ಹಾಯ್, ಹಲೋ, ನಮಸ್ಕಾರ. ಸಿಹಿ ಮನೆಗೆ ಸ್ವಾಗತ. ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂಡಿ ಮಾಡುವ ವಿಡಿಯೋ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರವೆ ಹುರಿತಾ ಇದ್ದೀನಿ. ಚೆನ್ನಾಗಿ ಸ್ಮೆಲ್ ಬರೋವರೆಗೂ ಹುರ್ಕೊಳ್ಳಿ. ಆಯಿತು, ಹುರಿದಿಟ್ಟಾಯಿತು. ತಪ್ಪಲಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇದನ್ನು ಫುಲ್ ಡ್ರೈ ಮಾಡ್ಕೊಂಡು ಇದಕ್ಕೆ ನೀಟಾಗಿ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನು ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಈರುಳ್ಳಿ ಅದು ಫ್ರೈ ಆದಮೇಲೆ ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಅದು ಫ್ರೈ ಆದಮೇಲೆ ನೀಟಾಗಿ ಫ್ರೈ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆದಮೇಲೆ ಬಿಸಿ ವಾಟರ್, ಹಾಟ್ ವಾಟರ್ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ, ಆಮೇಲೆ ಕಾಯಿ ಮಿಕ್ಸ್ ಮಾಡಿ, ಕಾಯಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕೆ ಬಿಡಬೇಕು. ಕುದ್ದಾದಮೇಲೆ ರವೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಒಂದು 5 ನಿಮಿಷ ಕುದಿಯೋಕೆ ಬಿಟ್ಮೇಲೆ ಅಳ್ಳಕ್ಕೆ ಬಿಡಬೇಕು. ಅಳ್ಳು ಬಂದಮೇಲೆ ಉಪ್ಪಿಟ್ಟು ತಯಾರಾಗ್ತೈತೆ. ಈ ಥರ ನೋಡಿ, ಈ ಥರ ಆಗಿದೆ ಉಪ್ಪಿಟ್ಟು. ಇದನ್ನು ಒಂದ್ಸಲ ಕೈ ಆಡಿಸ್ಬಿಟ್ಟು ಪ್ಲೇಟಿಗೆ ಸರ್ವ್ ಮಾಡಿದ್ರೆ ಉಪ್ಪಿಟ್ಟು ರೆಡಿ. ನನ್ನ ಮಗಳಿಗೆ ತಿನ್ನೋಕೆ ಕೊಡ್ತಿದ್ದೀನಿ. ಉಪ್ಪಿಟ್ಟು ಈ ರೀತಿ ಬಂದಿದೆ. ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಟ್ರೈ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗಳು ಬಂದಳು, ನನಗೂ ತಿನ್ನಿಸು ಅಂತ ಅವ್ರ ಅಕ್ಕನ ಕೇಳ್ತಾಳೆ, ಅದಕ್ಕೆ ತಿನ್ನಿಸಿ. ಅವಳಿಗೆ ಹೇಳ್ತಾಳೆ ಹೇಗಿದೆ ಅವ್ವ ಅಂತ. ಚೆನ್ನಾಗಿತ್ತಮ್ಮ, ಸೂಪರ್ ಅಂತ ಅಂತಾಳೆ. ವಾಯ್ಸ್ ಓವರ್ ಕಟ್ ಮಾಡಿದ್ದೀನಿ. ಪ್ಲೀಸ್ ನೋಡಿ, ಸೂಪರ್ ಅಂತ.